ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಾಲ್ವೆಯ ಸಮ್ಮೇಳನಗಳು, ಕ್ವಾಂಟಮ್ ಭೌತವಿಜ್ಞಾನದ ದಿಗ್ಗಜರ ಹೋರಾಟದ ಕಣಗಳು. ಮನುಷ್ಯನ ಸಾಮಾನ್ಯ ದೈನಂದಿನ ಜೀವನ ಬದುಕಿನ ಮೇಲೆ, ಅದರಲ್ಲಿಯೂ ಪ್ರತಿ ಹೆಜ್ಜೆಯಲ್ಲಿಯೂ ಭಾರಿ ಪ್ರಭಾವ ಬೀರಿರ್ತಕ್ಕಂಥ ವೈಜ್ಞಾನಿಕ ಮುನ್ನಡೆಗಳಲ್ಲಿ ಅತ್ಯಂತ ಪ್ರಭಾವಶಾಲಿದು ಯಾವುದು ಅಂತ ಹೇಳಿದ್ರೆ ನಾವು ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಥವಾ ಕ್ವಾಂಟಮ್ ಬಲವಿಜ್ಞಾನ ಅಂತ ಹೇಳ್ಬೋದು. ಅದಕ್ಕೆ ಯಾವ ಸಂಶಯವೂ ಇಲ್ಲ. ದಿನವಿಡೀ ಬಿಡದಂತೆ ನಾವು ಕೈಯಲ್ಲಿ ಹಿಡಿದಿರ್ತಕ್ಕಂಥ ಮೊಬೈಲ್ ಆಗಲಿ, ಅಂತರ್ಜಾಲ, ದೂರದರ್ಶನ, ಕೃತಕ ಉಪಗ್ರಹಗಳು, ಗಣಕಗಳು, ಅಂತರಿಕ್ಷ ನೌಕೆಗಳು, ಲೇಸರ್ ಸಾಧನಗಳು, ಆಸ್ಪತ್ರೆಗಳಲ್ಲಿರ್ತಕ್ಕಂಥ MRI ಸೇರಿದಂತೆ ಬಹುತೇಕ ಎಲ್ಲ ಉಪಕರಣಗಳು, ಸಾಧನಗಳು ಕ್ವಾಂಟಮ್ ಬಲವಿಜ್ಞಾನದ ತಾಂತ್ರಿಕ ಕೊಡುಗೆಗಳಾಗಿದ್ದಾವೆ. ಈ ಸಾಧನ ಯಂತ್ರಗಳಿಲ್ಲದೆ ಮಾನವ ಬದುಕನ್ನು ಊಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. 125 ವರ್ಷಗಳ ಹಿಂದೆ ಕ್ವಾಂಟಮ್ ಬಲವಿಜ್ಞಾನ ಕಂಡುಬಿಟ್ಟಾಗ ಅದು ಅಂತಹ ಅನೂಹ್ಯ ಕ್ರಾಂತಿಗೆ ಕಾರಣ ಆಗುತ್ತೆ ಅಂತ ಯಾರೂ ಕೂಡ ಭಾವಿಸಿರಲಿಲ್ಲ. ಇಂತಹ ಕ್ರಾಂತಿಕಾರಿ ಕ್ವಾಂಟಮ್ ಬಲವಿಜ್ಞಾನದ ಶಾಖೆ ಟಿಸಲೊಡೆದಾಗ ನಡೆದಂತಹ ಘಟನೆಗಳಲ್ಲಿ ಕೆಲವು ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಿದ್ದಾವೆ. ಅಂತಹವುಗಳಲ್ಲಿ ಸಾಲ್ವೆ ಸಮ್ಮೇಳನಗಳು ಕೂಡ ಸೇರ್ತವೆ. ಈ ಸಮ್ಮೇಳನಗಳು ಜಗತ್ತಿನ ಅತ್ಯಂತ ಪ್ರತಿಭಾವಂತ ನೊಬೆಲ್ ಪ್ರಶಸ್ತಿ ವಿಜೇತ ಭೌತವಿಜ್ಞಾನಿಗಳ ಭೌತಿಕ ಸೆಣಸಾಟದ ಕಣಗಳಾಗಿದ್ದವು. ಈ ಕದನಗಳು, ಈ ಭೌತಿಕ ಸೆಣಸಾಟಗಳು ಹೇಗಿದ್ವು ಅನ್ನೋದನ್ನ ಸ್ಥೂಲ ಪರಿಚಯವನ್ನು ನಾವೀಗ ಮಾಡ್ಕೊಳ್ಳೋಣ ಈ ವಿಡಿಯೋದ ಮೂಲಕ. 1900ರಲ್ಲಿ ಮ್ಯಾಕ್ಸ್ ಪ್ಲಾಂಕ್ ಕ್ವಾಂಟಮ್ ಪರಿಕಲ್ಪನೆಯ ಮೇಲೆ ಕಪ್ಪು ಕಾಯಿಗಳ ವಿಕಿರಣ ಸೂಚಿಕೆಯನ್ನು, ಅಂದ್ರೆ ಬ್ಲ್ಯಾಕ್ ಬಾಡಿ ರೇಡಿಯೇಷನ್ ಅನ್ನ ವಿವರಿಸಿದ ಸಾಧನೆಯನ್ನ ನೊಬೆಲ್ ಪ್ರಶಸ್ತಿಗೆ ಸೂಚನೆ ಮಾಡಲಾಗುತ್ತೆ. 1905ರಲ್ಲಿ ದ್ಯುತಿವೈದ್ಯುತ್ ಪರಿಣಾಮ ಅಂದ್ರೆ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ನ ಕ್ವಾಂಟಮ್ ಆಧಾರದ ಮೇಲೆ ಆಲ್ಬರ್ಟ್ ಐನ್ಸ್ಟೀನ್ ವಿವರಣೆ ನೀಡ್ತಾರೆ. ಹೀಗಿದ್ರೂ ಕೂಡ 1908ರಲ್ಲಿ Royal Swedish Academy of Sciences quantum ಪರಿಕಲ್ಪನೆ ಒಪ್ಪಲಾಗದಂಥ ಒಂದು ಊಹೆ ಅಂತಕ್ಕಂಥ ಒಮ್ಮತಕ್ಕೆ ಬಂದು ಭೌತ ವಿಜ್ಞಾನದ ನೊಬೆಲ್ ಪ್ರಶಸ್ತಿಯನ್ನ ಮ್ಯಾಕ್ಸ್ ಪ್ಲಾಂಕಿಗೆ ನೀಡೋದಕ್ಕೆ ನಿರಾಕರಣೆ ಮಾಡುತ್ತೆ. ಇದನ್ನು ಗಮನಿಸಿದಂಥ ಜರ್ಮನಿಯ ರಸಾಯನ ಮತ್ತು ಭೌತ ವಿಜ್ಞಾನಿಯಾಗಿದ್ದಂಥ ಹೆರ್ಮಾರ್ ವಾಲ್ಟರ್ ನೆರ್ನ್ಸ್ಟ್ ವಿಜ್ಞಾನದಲ್ಲಿ ಹೊರಬರ್ತಾ ಇರತಕ್ಕಂಥ ಹೊಸ ತತ್ವ ಮತ್ತು ಸಿದ್ಧಾಂತ ವಾದಗಳನ್ನ ಕುರಿತಾಗಿ ಒಮ್ಮತ ತಳೆಯುವಂತೆ ಮಾಡೋದಕ್ಕೆ ಖ್ಯಾತ ವಿಜ್ಞಾನಿಗಳನ್ನ ಸೇರಿಸಿ ಸಮ್ಮೇಳನ ನಡೆಸ್ತಕ್ಕಂಥ ಕನಸನ್ನ ಕಾಣ್ತಾನೆ. ಇದಕ್ಕೆ ಆರ್ಥಿಕ ಮತ್ತು ಸಾಂಘಿಕವಾದ ನೆರವನ್ನು ನೀಡಬೇಕಂತೇಳಿ ಆತ ಬೆಲ್ಜಿಯಂ ರಸಾಯನ ವಿಜ್ಞಾನಿ ಮತ್ತು ಕೈಗಾರಿಕಾ ಉದ್ಯಮಿಯಾಗಿದ್ದಂಥ ಅರ್ನೆಸ್ಟ್ ಸೋಲ್ವೆಯನ್ನ ಕೇಳ್ಕೊಳ್ತಾನೆ. 1911ರ ವೇಳೆಗಾಗಲೇ Solvay Institute of Sociology and Solvay Business School ತೆಗೆದಿದ್ದಂತಹ Ernest Solvay ವೈಜ್ಞಾನಿಕ ಸಮ್ಮೇಳನ ನಡೆಸಲಿಕ್ಕೆ ಒಪ್ತಾನೆ. 1911ರಲ್ಲಿ ಜಗತ್ತಿನ ಹೆಸರಾಂತ 18 ಭೌತ ವಿಜ್ಞಾನಿಗಳನ್ನ ಅದಕ್ಕಾಗಿ ಆತ ಒಗ್ಗೂಡಿಸ್ತಾನೆ. 1912ರಲ್ಲಿ ಇನ್ಸ್ಟಿಟ್ಯೂಟ್ ಇಂಟರ್ನ್ಯಾಷನಲ್ ಡೇ ಫಿಸಿಕ್ಸ್ ಡಿ ಸಾಲ್ವೆ ಅಂತಕ್ಕಂಥ ಸಂಸ್ಥೆಯನ್ನು ಕೂಡ ಆತ ಸ್ಥಾಪನೆ ಮಾಡ್ತಾನೆ. ಬೆಳಕು ಮತ್ತು ದ್ರವ್ಯ ಕೆಲವು ಸಲ ಕಣದಂತೆಯೂ ಇನ್ನು ಕೆಲವು ಸಲ ಅಲೆಯಂತೆಯೂ ನಡವಳಿಕೆಯನ್ನು ತೋರಿಸೋದನ್ನು ವಿವರಿಸೋದು ಕ್ವಾಂಟಮ್ ವಿಜ್ಞಾನಕ್ಕೆ ದೊಡ್ಡ ಸವಾಲಾಗಿ ಕಾಣಿಸ್ಕೊಂಡಿರ್ತದೆ. ನೋಡಿದಾಗ ಕಣವಾಗಿ ಕಾಣುವ ಬೆಳಕು ನೋಡೋದಿಲ್ಲದಾದಾಗ ಅಲೆಯಾಗಿರುತ್ತೆ. ನೋಟಕ್ಕೆ ತಕ್ಕಂತೆ ಅದು ತನ್ನ ಮೂಲ ಸ್ವರೂಪವನ್ನು ಬದಲಾಯಿಸಿಕೊಳ್ತೈತೆ ಎನ್ನುವ ವಿವರಣೆಯನ್ನ ಕೊಡಲಾಗುತ್ತೆ. ಬೆಳಕಿನ ಅಲೆ ಅಂದ್ರೆ ಅದು ಇರಬಹುದಾದಂತಹ ಜಾಗದ ಸಂಭವನೀಯತೆಯ ಸೂಚಕ ಮಾತ್ರ ಅಂತಕ್ಕಂಥ ವಿವರಣೆಯು ಕೂಡ ವಿಜ್ಞಾನಿಗಳಿಂದ ನೀಡಲ್ಪಡ್ತದೆ. ಇಂತಹ ವಿವರಣೆಗಳನ್ನು ಬಳಸಿಕೊಂಡು ನೂರಾರು ಕ್ವಾಂಟಮ್ ಹೆಸರಿನ ಹುಸಿ ವಿಜ್ಞಾನದ ವಿವರಣೆಗಳನ್ನ ಮತ್ತು ಅದ್ಭುತ ಕಟ್ಟುಕತೆಗಳನ್ನ ಕಟ್ಟಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದು ಹುಸಿ ವಿಜ್ಞಾನದ ತುತ್ತ ತುದಿಯನ್ನು ತಲುಪಿರೋದನ್ನ ನೀವೆಲ್ಲ ಗಮನಿಸಿರ್ಬೋದು. ಈಗ ನಾವು ನಮ್ಮ ಮೂಲ ವಿಷಯಕ್ಕೆ ಹಿಂದಿರುಗೋಣ. ಬೆಳಕು ಮತ್ತು ದ್ರವ್ಯ ಕ್ವಾಂಟಮ್ ಮಟ್ಟದಲ್ಲಿ ನಿರ್ದಿಷ್ಟ ಸ್ಥಿತಿನಲ್ಲಿ ಇರೋದಿಲ್ಲ. ಅವುಗಳ ಸ್ಥಿತಿಯನ್ನ ಹೀಗಿರಬಹುದು ಅಂತ ಸಂಭವನೀಯ ಅಳತೆಗಳಲ್ಲಿ ತಿಳಿಸಬಹುದು ಎನ್ನುವುದರ ಪರ ಮತ್ತು ವಿರೋಧವಾಗಿ ಭೌತ ವಿಜ್ಞಾನಿಗಳು ಮತ್ತೇರಿದ ಆನೆಗಳಂತೆ ಭೌತಿಕ ಹೋರಾಟದಲ್ಲಿ ತೊಡಗುತ್ತಾರೆ. ಅದರ ಸ್ಥೂಲ ರೋಚಕ ಸಂಗತಿಗಳನ್ನು ಮಾತ್ರ ನಾನು ನಿಮಗೆ ತಿಳಿಸ್ತೇನೆ. ಬ್ರುಸೆಲ್ಸ್ನಲ್ಲಿ 1927ರಲ್ಲಿ ಐದನೆಯ ಭೌತ ವಿಜ್ಞಾನದ ಸಾಲ್ವೆ ಕಾನ್ಫರೆನ್ಸ್ ಅಕ್ಟೋಬರ್ 24ರಿಂದ 27ರ ಅವಧಿಯಲ್ಲಿ 4 ದಿನ ಎಲೆಕ್ಟ್ರಾನ್ಸ್ ಅಂಡ್ ಪ್ರೋಟಾನ್ಸ್ ವಿಷಯ ಕುರಿತಾಗಿ ನಡೆಯಿತು. ಭೌತ ವಿಜ್ಞಾನದ ದಾರಿಯಲ್ಲಿ ಕ್ರಾಂತಿಯನ್ನು ತಂದಿದ್ದಂತಹ 29 ಖ್ಯಾತ ವಿಜ್ಞಾನಿಗಳು ಈ ಸಮ್ಮೇಳನದಲ್ಲಿ ಪಾಲ್ಗೊಂಡಿರ್ತಾರೆ. ಇವರಲ್ಲಿ 17 ಮಂದಿ ನೊಬೆಲ್ ಪ್ರಶಸ್ತಿ ಪಡೆದಂಥವರಾಗಿರ್ತಾರೆ. ಈ ಸಮ್ಮೇಳನದಲ್ಲಿ ಪಾಲ್ಗೊಂಡವರಲ್ಲಿ Max Planck, Einstein, Niels Bohr, Max Born quantum ಬಲವಿಜ್ಞಾನದ ಹಳೆ ತಲೆಮಾರಿಗೆ ಸೇರಿದವರಾಗಿರ್ತಾರೆ. ಇವರಲ್ಲಿ ಮ್ಯಾಕ್ಸ್ ಪ್ಲಾಂಕ್, ಐನ್ಸ್ಟೀನ್ ಸೇರಿದಂತೆ ಹಿರಿಯರು ಕ್ವಾಂಟಮ್ ಮೆಕ್ಯಾನಿಕ್ಸ್ ಸೂಕ್ಷ್ಮಾತಿ ಸೂಕ್ಷ್ಮ ಮಟ್ಟದಲ್ಲಿ ಪರಮಾಣುವಿನ ಒಳಗೆ ಜರುಗತಕ್ಕಂಥ ಸಂಗತಿಗಳನ್ನು ವಿವರಿಸುವುದರಲ್ಲಿ ಅತ್ಯಂತ ಯಶಸ್ವಿಯಾಗಿದೆ ನಿಜ. ಅದರಲ್ಲಿ ಸಂಭವನೀಯತೆ ಅಂಶಗಳಿರೋದ್ರಿಂದ ಅದು ಸೈದ್ಧಾಂತಿಕವಾಗಿ ಪರಿಪೂರ್ಣಗೊಂಡಿಲ್ಲ ಅಂತಕ್ಕಂಥ ನಿಲುವನ್ನು ತಿಳಿತಾರೆ. ಇದನ್ನ ಒಪ್ಪದ ಹೊಸ ತಲೆಮಾರಿನವರಾದಂಥ ಭೌತ ವಿಜ್ಞಾನಿಗಳು Werner Heisenberg, Wolfgang Pauli, Max Born ಮುಂತಾದವರು ನೀಲ್ಸ್ ಬೋರ್ ಮುಂದಾಳತ್ವದಲ್ಲಿ ನಾವು ಹೇಳ್ತಾ ಇರೋದೇ ಸರಿ, ಪರಮಾಣು ಮಟ್ಟದಲ್ಲಿ ನಿರ್ದಿಷ್ಟತೆ ಇಲ್ಲ, ಅಲ್ಲಿರುವುದೆಲ್ಲ ಸಂಭವನೀಯತೆ ಅಂತ ವಾದ ಮಾಡ್ತಾರೆ. ಇದು ಬೌದ್ಧಿಕ ಮತ್ತೇರಿದ ಆನೆಗಳ ಕದನ ಕಣವಾಗಿ ಮಾರ್ಪಾಡಾಗುತ್ತೆ. ಶ್ರೌಡಿಂಗ್ ತರಂಗಕ್ರಿಯೆ ಅಂದ್ರೆ ವೇವ್ ಫಂಕ್ಷನ್, ಮ್ಯಾಕ್ಸ್ ಬಾರ್ನ್ನ ಸಂಭವನೀಯತೆ ಅಂದ್ರೆ ಪ್ರಾಬಬಿಲಿಟಿ ಆ ವ್ಯಾಖ್ಯಾನ, ಹೈಸನ್ಬರ್ಗ್ನ ಅನಿಶ್ಚಿತತೆಯ ತತ್ವ ಅಂದ್ರೆ ಅನ್ಸರ್ಟನಿಟಿ ಪ್ರಿನ್ಸಿಪಲ್, ನೀಲ್ಸ್ ಬೋಹರ್ನ ಅಧಿಸ್ಥಾಪನೆ ಮತ್ತು ಪೂರಕ ತತ್ವ ಅಂದ್ರೆ ಸೂಪರ್ ಪೊಸಿಷನ್ ಮತ್ತು ಕಾಂಪ್ಲಿಮೆಂಟರಿ ಪ್ರಿನ್ಸಿಪಲ್. ಕ್ವಾಂಟಮ್ ಮಟ್ಟದಲ್ಲಿ ನಡೀತಕ್ಕಂಥ ಎಲ್ಲ ಸಂಗತಿಗಳನ್ನ ತಿಳಿಸೋದ್ರಿಂದ ಕ್ವಾಂಟಮ್ ಸಿದ್ಧಾಂತ ಪೂರ್ಣಗೊಂಡತೆ. ಕ್ವಾಂಟಮ್ ಮಟ್ಟದಲ್ಲಿ ನಡೀತಕ್ಕಂಥದ್ದು ಎಲ್ಲವೂ ಅನಿರ್ಧಾರಕ, ನೋಡೋದಕ್ಕೆ, ಅಳೆಯೋದಕ್ಕೆ, ತಿಳಿಯೋದಕ್ಕೆ ಹೋದಾಗ ಮಾತ್ರ ಅದು ನಿರ್ದಿಷ್ಟತೆಯನ್ನು ತಾಳ್ತತೆ. ಕ್ವಾಂಟಮ್ ಮಟ್ಟದಲ್ಲಿ ಅನಿಶ್ಚಿತತೆ ಮತ್ತು ಅನಿರ್ಧಾರತೆ ಮಾತ್ರ ನಿಜ, ನಿಜ ಸ್ಥಿತಿಯನ್ನು ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಅಲ್ಲಿ ನಡೀತಕ್ಕಂಥ ಎಲ್ಲವೂ ಸಂಭವನೀಯ ಅನ್ನೋದು ಕೊಪೆನ್ಹೇಗನ್ ಅರ್ಥೈಸಿಕೆ ಅಂತ ಪ್ರಸಿದ್ಧ ಆಗುತ್ತೆ.
ಈ ಕೊಪೆನ್ಹೇಗನ್ ಅರ್ಥೈಸಿಕೆಯನ್ನ ನೀಲ್ಸ್ ಬೋರ್ ಬಣ ಕೊಡುತ್ತೆ. ಇದನ್ನ ಐನ್ಸ್ಟೀನ್ ಬಣ ಸಂಪೂರ್ಣವಾಗಿ ತಿರಸ್ಕರಿಸುತ್ತೆ. ಈ ವಿಜ್ಞಾನಿಗಳ ಬೌದ್ಧಿಕ ಸೆಣಸಾಟವನ್ನು ಕಂಡ ಸಮ್ಮೇಳನದ ಅಧ್ಯಕ್ಷನಾಗಿದ್ದಂಥ ಡಚ್ ವಿಜ್ಞಾನಿ ಹೆನ್ರಿಕ್ ಲೊರೆಂಟ್ಸ್ 1924ರಲ್ಲಿ ವಿಜ್ಞಾನ ವಸ್ತುನಿಷ್ಠ ಜ್ಞಾನದ ಸನಿಕೆ ಒಯ್ಯುತ್ತೆ ಅಂತ ನಾನು ಭಾವಿಸಿದ್ದೆ, ಆದರೆ ಈಗ ಅದು ಅಸ್ಪಷ್ಟತೆ ಮತ್ತು ಅನಿರ್ಧಾರದ ಹತ್ರ ಸಾಗ್ತಾ ಇದೆ. ನಾನು 5 ವರ್ಷಗಳ ಹಿಂದೆನೆ ಸಾಯದೇ ಇರೋದು ತಪ್ಪು ಅಂತ ಅರುತ್ತಾನೆ. 1930ರಲ್ಲಿ ಪ್ಯಾರಿಸ್ನಲ್ಲಿ ನಡೆದಂತಹ 6ನೇ ಸಾಲ್ವೆ ಸಮ್ಮೇಳನದ ಮುಖ್ಯ ವಿಷಯ ಮ್ಯಾಗ್ನೆಟಿಸಮ್ ಆಗಿರುತ್ತೆ. ಹಿಂದಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರಲ್ಲಿ ಹೆಚ್ಚಿನ ಜನ ಇದರಲ್ಲೂ ಕೂಡ ಭಾಗವಹಿಸಿರ್ತಾರೆ. ಆದ್ರಿಂದ ಕ್ವಾಂಟಮ್ ಬಲವಿಜ್ಞಾನ ತಿಳಿಸ್ತಕ್ಕಂಥ ಜ್ಞಾನದ ಸ್ವರೂಪ ಎಂತಹುದು ಅನ್ನೋದರ ಕುರಿತಾಗಿ ವಾದ ವಿವಾದಗಳು ಈ ಸಮ್ಮೇಳನದಲ್ಲೂ ಕೂಡ ಮುಂದುವರಿತವೆ. ಭೌತ ವಿಜ್ಞಾನದಲ್ಲಿ ಅತ್ಯಂತ ಗಹನ ಅಂತ ಪರಿಗಣಿತ ಆಗಿರ್ತಕ್ಕಂಥ EPR ಅಸಂಗತತೆ, ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂದ್ರೆ ಕ್ವಾಂಟಮ್ ತುಳುಕು ಸೇರಿದಂತೆ ಹಲವಾರು ವಾದಗಳ ಮೂಲಕ ಐನ್ಸ್ಟೈನ್ ಕ್ವಾಂಟಮ್ ಬಲವಿಜ್ಞಾನ ಅಪೂರ್ಣ ಅಂತ ತೋರಿಸ್ತಾರೆ. ಇವೆಲ್ಲವುಗಳಿಗೂ ಕೂಡ ನೀಲ್ಸ್ ಬೋರ್ ಬಣ ಉತ್ತರ ನೀಡುತ್ತೆ. ಸವಾಲುಗಳನ್ನ ಎಸೆದು ಅದು ಪರಿಪೂರ್ಣ ಅಂತ ವಾದ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಮೂಡಿ ಬಂದಂಥ ವಾದಗಳು, ಪ್ರಯೋಗಗಳು ನೀಲ್ಸ್ ಬೋರ್ ಪರ ವಾಲ್ತವೆ. ಇದರಿಂದ ಐನ್ಸ್ಟೀನ್ ಬಣಕ್ಕೆ ದೊಡ್ಡ ಹಿನ್ನಡೆ ಆಗುತ್ತೆ. ಆದರೆ ಇತ್ತೀಚೆಗೆ ನಡೆದಂಥ ಅಂದ್ರೆ ಈ ಕಳೆದ 10 ವರ್ಷಗಳಲ್ಲಿ ನಡೀತಕ್ಕಂಥ ಕೆಲವು ಸಂಶೋಧನೆಗಳು ಐನ್ಸ್ಟೀನ್ ಬಣದ ಕಡೆ ವಾಲ್ತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಮುಂದೆ ಏನಾಗುತ್ತಂತ ನಾವು ಕಾದು ನೋಡುವುದಷ್ಟೇ ನಮಗೆ ಉಳಿದಿರ್ತಕ್ಕಂಥ ಕೆಲಸ. ಶ್ರೋಡಿಂಗರ್ನ ತರಂಗರ ಕ್ರಿಯೆ ಅಂದ್ರೆ ವೇವ್ ಫಂಕ್ಷನ್, ಮ್ಯಾಕ್ಸ್ ಬಾರ್ನ ಸಂಭವನೀಯತೆ ಅಂದ್ರೆ ಪ್ರಾಬಬಿಲಿಟಿ ವ್ಯಾಖ್ಯಾನ, ಐಸನ್ಬರ್ಗ್ನ ಅನಿಶ್ಚಿತೆಯ ತತ್ವ ಅಂದ್ರೆ ಅನ್ಸರ್ಟನಿಟಿ ಪ್ರಿನ್ಸಿಪಲ್, ನೀಲ್ಸ್ ಬೋರ್ನ ಅಧಿಸ್ಥಾಪನೆ ಮತ್ತು ಪೂರಕ ತತ್ವ ಅಂದ್ರೆ ಸೂಪರ್ ಪೊಸಿಷನ್ ಮತ್ತು ಕಾಂಪ್ಲಿಮೆಂಟರಿ ಪ್ರಿನ್ಸಿಪಲ್, ಇವು ಸೂಕ್ಷ್ಮಾತಿ ಸೂಕ್ಷ್ಮ ಮಟ್ಟದಲ್ಲಿ, ಪರಮಾಣು ಮಟ್ಟದಲ್ಲಿ, ಪರಮಾಣುವಿನ ಒಳಗೆ ನಡೀತಕ್ಕಂಥ ಜಾಗದ ಪರಮಾಣು ಮಟ್ಟದಲ್ಲಿ ಇರ್ತಕ್ಕಂಥ ವಿಶ್ವದ ಸ್ವರೂಪ ಹೇಗಿದೆ ಅಂತ ತಿಳಿಸ್ತಕ್ಕಂಥ ಅತ್ಯಂತ ಗಂಭೀರವಾದ ಗಹನವಾದ ವಿಶ್ವದ ರಹಸ್ಯವನ್ನ ಒಳಗೊಂಡಿರ್ತಕ್ಕಂಥ ಭೌತ ತತ್ವಗಳು. ಇವುಗಳನ್ನು ಕುರಿತಾಗಿ ಆದಷ್ಟು ಸರಳವಾಗಿ ತಿಳಿಯೋದಕ್ಕೆ ಮುಂದಿನ ಇತರೆ ವಿಡಿಯೋಗಳ ಪ್ರಯತ್ನ ಮಾಡೋಣ. ವಂದನೆಗಳೊಂದಿಗೆ.